Off road, off road, off road.
ಬೆಕ್ಕು ಬಾರಿಸ್ಬಿಡ್ತೀನಿ ಹತ್ತು ಸುಮ್ಮನೆ.
ಎಲ್ಲ ಇಷ್ಟೊಂದು ಕೇಳ್ತಿಯಲ್ಲ, ಬಾಲಕ್ಲವ ಅದೇ ಅಂತ.
ಬೈತಾಳೆ ನೋಡಿ boys. Hi hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಎಪಿಸೋಡ್ಗೆ ಸ್ವಾಗತ. ಸೊ ನಮ್ದು ಸೆಕೆಂಡ್ ಡೇ ಇವತ್ತು, ನಮ್ದು ಅಂತೀನಿ ನಮ್ಮದು ಸೆಕೆಂಡ್ ಡೇ ಇವತ್ತು. ಇವಾಗ ಟೈಮ್ ಬಂದ್ಬಿಟ್ಟು ಸಿಕ್ಸ್ ತರ್ಟಿ ಆಗೈತೆ. ಇವಾಗ ಚಾರ್ಲಿಗೆ ಬ್ಯಾಗಿಗೆಲ್ಲ ಕಟ್ಟಿ ಚೈನ್ ಲೂಪ್ ಮಾಡಿಬಿಟ್ಟು ಫುಲ್ ರೆಡಿ ಮಾಡಿಬಿಟ್ಟು ಬಂದಿದ್ದೀವಿ. ಇವಾಗ ಏನಿದ್ರು ಹೋಗ್ತಾ ಇರೋದೆ ನೋಡಿ. ಇಲ್ಲಿ ಎಲ್ಲ ಕಡೆ rain layer rain layer rain layer ಬಂದ ತಕ್ಷಣ ಫಸ್ಟ್ ರೈನ್ ಲೇಯರ್ ತೊಳಿ, ಅದು ತೊಳಿ, ಇದು ತೊಳಿ, ಅದೇ ಮಾಡೋದು. So we are all set, let's go boys. Okay boys, the Wood Villa hotel Krishna's ಇಂದ ಚೆಕ್ಔಟ್ ಆಗ್ತಾಯಿದ್ದೀವಿ ಇವಾಗ. ನಮ್ಮ ಅರ್ಧಾಂಗಿ ಮಾಡಿದ ಹ್ಯಾಂಡ್ ಮೇಡ್ ಮಲ್ಲಿಗೆ ಹೂವು ಇನ್ನೂ ಇದಾವಪ್ಪ. ಸೊ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ ಬಂದ್ರೂ ಚಾರ್ಲಿ ಹಾಲತ್ ಹಿಂಗೈತೆ ಸದ್ಯಕ್ಕೆ, ನೋಡ್ಬೋದು. ಮೈ ಗೂಡ್, ಏನು ಹೇಳಿ, ಓ ಮೈ ಗೂಡ್ ಅಂದೆ ಯಪ್ಪ. ಇನ್ನೂ ಒಂದೇ ದಿನಕ್ಕೆ ಹಿಂಗಾಗ್ಬಿಟ್ಟೈತೆ ಚಾರ್ಲಿ. ಸೊ ಆ್ಯಕ್ಚುಲಿ ಇವತ್ತಿಂದ ಇನ್ನೂ ಪ್ಯೂರ್ ಮಹಾರಾಷ್ಟ್ರ ಗ್ರೈಂಡ್ ಶುರು ಆಗೋದು. ಬನ್ನಿ ಹೋಗೋಣ. ಇವಾಗ ಇಲ್ಲಿಂದ ಎಷ್ಟು, ಒನ್ ಏಯ್ಟಿ ಕಿಲೋಮೀಟರ್ಸ್ ಅಲ್ಲೇನಾ? ಹಾಂ, ಇಲ್ಲಿಂದ ಒನ್ ಏಯ್ಟಿ ಕಿಲೋಮೀಟರ್ಸ್ ಇದೆ ಬಾಯ್ಸ್. ಆ ಒನ್ ಏಯ್ಟಿ ಕಿಲೋಮೀಟರ್ಸ್ ಹೋಗೋಕ್ಕೆ ನಾಲ್ಕು ಅವರ್ ತೋರಿಸ್ತೈತೆ ನಮಗೆ ಚಾರ್ಲಿ. ಹಾಂ, ವೆರಿ ಗುಡ್. ಹಾಂ, ಲೆಫ್ಟ್ ಹೋಗ್ಬೇಕಾ? ಓಕೆ. ಇದು ಯಾವುದೋ ಕೋಟೆ ಐತೆ ಬಾಯ್ಸ್ ಇಲ್ಲಿ, ಎಲ್ಲೋಗ್ಬೇಕಾ? ಆ ಹಾ ಹಾ ಹಾ, ಚೆನ್ನಾಗೈತಲ್ಲ ಒಂಥರ, ಚೆನ್ನಾಗೈತಲ್ಲ ಒಂಥರ ಅಂದೆ. ನೆಟ್ಟಗೆ ಹೋಯ್ತೀನಿ ನೆಟ್ಟಗೆ. This is Kolhapur boys, Kolhapur city. Kantara Kantara ಹಾಕೋರು ನೋಡ್ರಪ್ಪ, ವರ್ಲ್ಡ್ ವೈಡ್ ರಿಲೀಸ್.
ರಿಲೀಸು.
ಹೌದು, ಇವತ್ತಿಲ್ಲಿ ಒಂದನೇ ತಾರೀಕು. ಯಾವ ಕಡೆನ್ರಿ ಹೇಳ್ರಿ?
ಸ್ಟ್ರೈಟ್ ನಡೀರಿ ರೀ.
ಅಯ್ಯೋ ರಾಮ, ಸುಮ್ಮನೆ ಕೂತ್ಬಿಟ್ಟವ್ರೆ ನಮ್ಮ ಗೂಗಲ್ ಮ್ಯಾಪ್ ಹಾಕೋರು. ನಾನು ಯಾಕಪ್ಪ ಮೊಬೈಲ್ ಮೌಂಟ್ ಹಾಕಿಲ್ಲ ಅಂದರೆ ಬಾಯ್ಸ್, ಒಂದು ಎರಡು ರೀಸನ್ ಇದ್ದಾವೆ. ಫಸ್ಟ್ ರೀಸನ್ ಬಂದ್ಬಿಟ್ಟು ಮೊಬೈಲ್ ಮೌಂಟು ಆ್ಯಂಟಿ ವೈಬ್ರೇಷನ್ ಬರೋದು ತುಂಬ ಕಾಸ್ಟ್ಲಿ. ಇನ್ನೊಂದು ರೀಸನ್ ಬಂದ್ಬಿಟ್ಟು ಇವಳು ಮಕ್ಕ ಬಿಡ್ತಾಳೆ ಅಂತೇಳಿ ನಾನು ಮೊಬೈಲ್ ಮೌಂಟ್ ಹಾಕಿಲ್ಲ.
ಏನಂದ್ರೆ?
ಏನಂದೇ ಏನು ಅಂದಿಲ್ಲ, ಇರೋದೇ ಒಂದು ರೋಡು. ಈಗ ಹೇಳ್ತಾಳೆ ನೋಡು, ನಾಲ್ಕು ನಾಲ್ಕು ರೋಡ್ ಇದ್ದಾಗ ಸುಮ್ಮನೆ ಇರ್ತಾಳೆ.
ಮತ್ತೆ ಎನ್ ಎಚ್ ಫಾರ್ಟಿ ಏಯ್ಟಿಗೆ ಬಂದಿದ್ದೀವಿ ಬಾಯ್ಸ್. ಏನು ಎನ್ ಎಚ್ ಫಾರ್ಟಿ ಏಯ್ಟೋ ಏನೋ ಕಿತ್ತೋಗಿರೋ ಥರ ಐತೆ ರೋಡ್ ಮಾತ್ರ. ಬರೀ ಗುಂಡಿ ಕೊಟ್ರು ಗುಂಡಿ ಕೊಟ್ರು ಎಲ್ಲ ಕಡೆ. ರೋಡ್ ಮಾಡಿದ್ರೆ ಹೆಂಗಿರ್ಬೇಕು ಗೊತ್ತಾ? ಸ್ಮೂತಾಗಿರ್ಬೇಕು. ಬರೀ ಗುಂಡಿ ಮುಚ್ಚೋದೇ ಆಯ್ತದ ಇವರು ಕೆಲಸಗಳು. ಬಸ್ ನೋಡ್ರಪ್ಪ, ಮಹಾರಾಷ್ಟ್ರ ಬಸ್ಸು, ಕೆಂಪಸ್ಸು ಇದುವೇ. ನಾವು ಕಾಫಿ ಟೀ ತಿಂಡಿ ಏನು ಕುಡಿದು. ಏ ಸೂರ್ಯ ಹೇಗಿದೆಯಪ್ಪ ಮಹಾರಾಷ್ಟ್ರ ಸೂರ್ಯ? ಚಿಡಾ ಟಡಡಡಾ. ಅಲ್ಲಿ ನೋಡ್ರಿ ಹೆಂಗೈತೆ. ಫೋಟೋ ಹೊಡೆದ? ಫೋಟೋ ಹೊಡೆಯೋದೇ ಕೆಲಸ ಜನದ್ದು ತಾನೇ. ಊಹೋ, ಒಂದು ಗುಂಡಿ ಹಚ್ಚಿರಿ ಎಗರ್ತಾಳೆ ಹಂಗೆ.
ಏನಪ್ಪ
ಒಂದು ಗುಂಡಿ ಹಚ್ಚಿದ್ರೆ ಎಗರ್ತಾಳೆ ಎಂದೆ.
ಮತ್ತೆ
ಮತ್ತೆ ತಿಂಡಿ ಆಯ್ತು ಬಾಯ್ಸ್. ಯಾವುದಿದು ವಿತ್ತಲ್ ಕಾಮತ್ಸ್. ದಯವಿಟ್ಟು ಬರೋಕೋಬೇಡಿ ಯಾರೂ. ಎರಡೇ ಎರಡು ಇಡ್ಲಿಗೆ ನೂರ ಐದು ರೂಪಾಯಿ ತಗೊಂಡ್ರಪ್ಪ. ಹೊಟ್ಟೆ ಎಲ್ಲ ಬರಿತೈತೆ ನಮಗೆ ಅಂತ ಏನಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಬಂದಮೇಲೆ ತಿಂದಮೇಲೆ ಕೊಡಲೇಬೇಕು. ಅದನ್ನು ನಾವು ಬೋರ್ಡ್ ನೋಡ್ಬಿಟ್ಟು ಚೆನ್ನಾಗಿರ್ಬೋದು ಚೆನ್ನಾಗಿರ್ಬೋದು ಅಂತ ಹೇಳ್ಬಿಟ್ಟು.
ನಾನಲ್ಲ, ನಾವಲ್ಲ, ನಾನಂತ.
ಹಾಂ ಆಯ್ತಕ್ಕ, ಆಯ್ತು ಸರಿಗೆ ಹಾಕಿ. ಇವಾಗ ಕ್ಯಾಮ್ರಾ ಮುತ್ಕೊಡಕ್ಕೆ ಬತ್ತೀಯಲ್ಲ ಚಲೇ ತಳಿ. ಬೋರ್ಡ್ ನೋಡ್ಕೊಂಡು ಇಲ್ಲೇ ಹೋಗ್ಬೇಕು ಇಲ್ಲೇ ಹೋಗ್ಬೇಕು ಅಂತ ಬಂದು ಬೈಸ್ ನೋಡಿದ್ರೆ ಕೊನೆಗೆ ಈ ಥರ ಮಾಡಿಬಿಟ್ರು. ಏನು ಮಾಡೋಕ್ಕಾಗಲ್ಲ, it happens. ಏ ಚಾರ್ಲಿ. ಸೊ ಇವಾಗ ನಮಗೆ ಮಹಾಬಲೇಶ್ವರರು ಇಲ್ಲಿಂದ actually one and half hour ತೋರಿಸ್ತಿತ್ತಲ್ಲ.
Forty six kilometre ಇತ್ತು,
ಹಾಂ, ನಾವು ಒನ್ ಟ್ವೆಂಟಿ ಮಾಡ್ಕೊಂಡಿದ್ದೀವಿ.
ಒನ್ ತರ್ಟಿ ಮಾಡ್ಕೊಂಡಿದ್ದೀವಿ.
ಸೊ ಎಂಬತ್ತಾರು ಕಿಲೋಮೀಟ್ರಿಂದನೂ ಹೋಗ್ಬೋದಿತ್ತು ಫುಲ್ ಹೈವೇಯಲ್ಲಿ. ಅದು ಬಿಟ್ಬಿಟ್ಟು ನಾವು ಓ ಓ ಓ ಓ ಇಲ್ಲಿ ಇಳ್ಸಂಗಿಲ್ಲ ಐತೆ ಜಾಗ ಸದ್ಯ. ಏನು ಹೇಳ್ತಾ ಇದ್ದೆ, ನೈಂಟಿ ಕಿಲೋಮೀಟರ್ ಇತ್ತು ಬಾಯ್ಸ್. ನಾವು ಅದನ್ನು ಏನು ಮಾಡ್ಕೊಂಡ್ವಪ್ಪ ಅಂದರೆ ಒನ್ ಟ್ವೆಂಟಿನೋ ಒನ್ ತರ್ಟಿನೋ ಮಾಡ್ಕೊಂಡಿದ್ದೀವಿ. ಸೊ ಇನ್ನೊಂದು ಬೇರೆ ರೂಟಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಹೋಗ್ತಾ ಇದ್ದೀವಿ. ಸೊ ಆ ರೂಟ್ ಏನು ನಾನು ಹಾಕಿದ್ದಲ್ಲ ಬಾಯ್ಸ್, ಅದು ಆ್ಯಕ್ಚುಲಿ ಆ್ಯನಿ ಅರುಣ್ ಅಂತ ಗೊತ್ತಾ ನಿಮಗೆ? ಅವ್ರ ಕಂಟೆಂಟ್ ಕ್ರಿಯೇಷನ್ನಲ್ಲಿ ಸೆವೆನ್ ಇಯರ್ಸ್ ಬ್ಯಾಕೇ ಹೋಗಿರೋದು ಆ ರೋಡಲ್ಲಿ. ಸೊ ಹೆಂಗಿರ್ತದೋ ಏನೋ ಇವಾಗ ಗೊತ್ತಿಲ್ಲ. ಆ ರೋಡಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಆ ರೋಡಲ್ಲಿ ಹೋಗ್ತಾ ಇದ್ದೀವಿ. ಒಂದು ನಲ್ವತ್ತು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ, ಬಟ್ ರೂಟ್ ಸಕ್ಕತ್ತಾಗೈತೆ. ಅಂದರೆ ಫುಲ್ಲು ಕಾಡೊಳಗಡೆ ಹೋಗೋ ಥರ ಐತೆ. ಸೊ ಅದಕ್ಕೆ ನಾರ್ಮಲ್ ಹೈವೇಲಿ ಏನು ಹೋಗೋದು ಅಂತ ಹೇಳ್ಬಿಟ್ಟು ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಅಲ್ವಾ, ಮ್ಯಾನೇಜ್ ಮಾಡ್ಬೋದು ಅಂತ ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೆಂಗಿರುತ್ತೆ ನೋಡೋಣ. ಫಸ್ಟು ನಾವಿವಾಗ ಸತಾರಾಗ ಹೋಗ್ಬೇಕು. ಸತಾರಾಗ ಹೋದಾದ್ಮೇಲೆ ಅಲ್ಲಿ ಡಿ ಡೈವರ್ಷನ್ ತಗೋಬೇಕು, ಮೈನ್ ರೋಡಿಂದ ಬೇರೆ ಕಡೆ ಹೋಗ್ಬೇಕಷ್ಟೇ ನಾವು. That's it. ಯಾಕ್ರಣ ಈ ಕಡೆಗೆ ಬರ್ತಾ ಇದೀಯ ನೀನು? ಈ ಥರ ವ್ಯೂ ಎಷ್ಟೊಂದು ಕಡೆ ನೋಡಿದೆ ಗೊತ್ತಾ ಬಾಯ್ಸ್ ನಾನು. ಹಿಂಗೊಂದು ಮರ ಇರೋದು, ಇಲ್ಲಿ ನೆರಳಿರೋದು, ಮಂಜು, ಫಾಗು, ಅಲ್ಲೆಲ್ಲ ಸಖತ್ತಾಗಿ ಕಾಣಿಸ್ತಿತ್ತು. ಇವಾಗ ಸ್ವಲ್ಪ ಹಿಂಗೈತೆ. ರೈನ್ ಲೇಯರ್ ತೆಗ್ದಿಲ್ಲ ನಾವು, ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಿಲ್ಲ ಇಲ್ಲೆಲ್ಲ. ಸೊ ಆ ರೀಸನ್ಗೆ ನಾವು ರೈನ್ ಲೇಯರ್ ಏನೂ ತೆಗ್ದಿಲ್ಲ. ಚಲೆ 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 ಚಲೆ. ಆಲ್ರೆಡಿ ವೆಸ್ಟರ್ನ್ ಘಾಟ್ಸ್ ಕಾಣ್ಸಕ್ ಶುರು ಆಗ್ತೈತೆ ನೋಡಿ ಬಸ್. ಇವಾಗ ಪ್ರಾಪರ್ ಎಂಟ್ರಿ ಆಗ್ತಿದೀವಿ ಮಹಾರಾಷ್ಟ್ರಗೆ. ಇಷ್ಟೋ ತನಕ ಬರೀ ಹೈವೇ ಹೈವೇ ಹೈವೇ. ಅಲ್ಲೆಲ್ಲ ಮೇಲೆ ಹೋಗೋ ಥರ ಇರಬೇಕಿತ್ತು, ಮೇಲೆ ಹೋಗೋ ಥರ ಇರಬೇಕಿತ್ತು. ಅಣ್ಣ ಒಟ್ಟಿಗೆ ಏನು ತಿಂತೇಳಿ ನೀನು? ನೋಡ್ರಪ್ಪ, this is Maharashtra. ಹಾ ಎಲ್ಲ ಇದ್ದಾರಾ? ಹಾಂ, ಇದೇನು ಮೈನಿಂಗ್ ಮಾಡ್ತವ್ರ ಅಂತ ಎಲ್ಲ ಕೊರೆದ್ಬಿಟ್ಟವ್ರೆ ಬೆಟ್ಟ ಗುಡ್ಡಗಳನ್ನೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ.
ಫೈವ್ ಹಂಡ್ರೆಡ್ ಮೀಟರ್ ಲೆಫ್ಟು ಸೀದಾ ಹೋಗುತ್ತೆ.
ಆಯ್ತಕ್ಕ, ಇವಳು ಲೊಕೇಶನ್ ಮಿಸ್ ಮಾಡೋದು, ನನಗೆ ಬೈಯೋದು. ಓಹೋ ಹೋ ಹೋ ಹೋ. ಏ ಡಾಗಿ ಸೈಡ್ ಬಾ ನೋಡೋದ. ಹಾ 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 ಹಾ. ವೆಸ್ಟರ್ನ್ ಘಾಟ್ ಒಳಗೆ ಹಿಡ್ದಂಗೆ ಆಗ್ತೈತೆ ಬಂಗಾರು. ಅಲ್ಲಿ ನೋಡಿ ಕ್ರೇಜಿ ಆಗೈತೆ. ಇವಾಗ ಹೈವೇ ಬಿಟ್ಬಿಟ್ಟು ಕೆಳಗೆ ಇಳ್ದಿದೀವಿ ಬಾಯ್ಸ್. ದೇಕ್ಲೆ ಹಂಗೆ ಕೈಸ ಓತಾ. ಈ ಡಾಗೇಶ್ಗಳು ಯಾಕೋ ಬೆರ್ಸ್ಗೆ ಬತ್ತಾವೆ, ಅಲ್ಲಿ ಯಾವ್ದೋ ನಡು ರೋಡಲ್ಲ ಬೇಕಾದ್ರೆ ಬೆರ್ಸ್ಗೆ ಬಂದ್ಬಿಡೋದ. ಇದು ಸ್ಟೈಲಾಗಿ ನಡೀತೈತೆ ಪಾಪ. ಏನ್ ವ್ಯೂ ರೀ ಇಲ್ಲಿರೋರಿಗೆ ಅಲ್ಲ. ಅಯ್ಯೋ ಟನಲ್ ಎಂಟ್ರಿ ತಕೊಬರೋಣ ಅಂದ್ಕೊಂಡೆ ಬಾಯ್ಸ್, ಆದ್ರೆ ಮಿಸ್ ಆಗ್ಬಿಡ್ತು. ಫೋಟೋ ತೆಗಿಯೋದೇ ಮರ್ತೋಗ್ಬಿಟ್ಟೆ, ಅಲ್ಲ ಕ್ಯಾಮ್ರಾ ಆನ್ ಮಾಡೋದೇ ಮರ್ತೋಗ್ಬಿಟ್ಟೆ.
ಈ ಕಡೆಯಿಂದ ತೆಗಿಯಾ ರಾಂಜ್, ಈ ಕಡೆಯಿಂದ ತೆಗಿ ಅಂದೆ. ಹಾಂ, ಅಯ್ಯೋ, ವಜೋಟಾ ಫೋರ್ಟ್ ಅಂತೆ ಕಣ, ಬನ್ಮೋಲಿ ಖಾಸ್.
ನಾವು ಲೊಕೇಶನ್ ಅಂತ ಫಾಸ್ಟ್
ಹಾಂ
ಫಾಸ್ಟ್. Oh my God.
<laughs> ಹಾಂ, ಅಂದರೆ ಇಲ್ಲಿ ಬಂಡೆಗಳಿಲ್ಲ ಜಾಸ್ತಿ ತಾನೇ. Voice view, oh my god, ಎಷ್ಟು ಕಾಮಾಗೈತಲ್ಲ. ಫೋನ್ ಎಗರ್ಸ್ಬಿಟ್ಟಿಯ ರಾಂಚ್, <laughs> ಫೋನ್ ಎಸ್ಬಿಟ್ಟಿಯ ಅಂದೆ. ಅಲ್ಲಿ ನೋಡ, ಅಲ್ಲೆಲ್ಲ ಗದ್ದೆ ಎಲ್ಲ ಐತೆ. ಕ್ರೇಜಿ, ಫುಲ್ ಗೊಚ್ಚ ಐತೆ ಕಣ. ಹೋಗೋಣ? ಹೇ
ಇದು ಯಾವ ರೋಡು ಏನು ಗೊತ್ತಿಲ್ಲ ಬಾಯ್, ಸುಮ್ಮನೆ ಹೋಗ್ತಾ ಇದ್ದೀವಿ. ಲ್ಯಾಂಡ್ಸ್ಕೇಪ್ ಚೆನ್ನಾಗೈತೆ ನೋಡೋಕ್ಕೆ ಅಂತ. ಓಹೋ ಹೋ ಹೋ ಹೋ,
ಗುಂಡಿ ಎಷ್ಟು ಹಾಳಾಯ್ತೋ ಏನೋ. Off road off road off road. ಗುಂಡಿ ಪರವಾಗಿಲ್ಲ ರೇ, ಮಣ್ಣು ಜಾರ್ಸುತ್ತೆ. ಹಾ, ಯಾರ್ದೋ ಮನೆ ಐತೆ, ಬ್ಯಾಕ್ ಸೈಡ್ ಮಾಡ್ರಿ, ಕೈ ಇಲ್ಲ ನೋಡು, ಕೇಳಿಸುತ್ತೆ. ಓಹೋ, ನಡ್ಕೊಂಡು ಹೋಗಕ್ಕೆ ಮೂರು ದಿನ ಆಗುತ್ತೆ. ಇಲ್ಲ ಐತಲ್ಲ, ಯಾವ್ದೋ ಸ್ಟೇ ಅನ್ಸುತ್ತೆ ಇದು. ಹ್ಞೂ ಕಣ, ಇಲ್ಲಿಗೆ ಆ ಕಡೆ ಇಲ್ಲ. ನೀನು ಇಳಿದು ಹೇಳ್ತೀಯಲ್ಲ. ಹಾ, ಅಯ್ಯೋ, ಅಲ್ಲಿಗೆ ಹೋಗೋದಂತ ಇಲ್ಲಿ ಮಟ್ಟ ಬಂದ್ವಲ್ರಿ. ಅಲ್ಲಿ ಆಫ್ ರೋಡ್ಗೆಲ್ಲ ಐತೆ ನೋಡ, ಅಲ್ಲಿ ಹೊಡೆದಿದ್ದಾರೆ ನೋಡು ಕಾರವರೆಲ್ಲ. ಆ ಸ್ಟೇ ಅವ್ರಿಗೆ ಮಾತ್ರ ಈ ಥರ ಮಾಡ್ಬಿಟ್ಟಿದ್ದಾರೆ ಬಾಯ್ಸ್.
ಎಲ್ಲ ಕಡೆ ಹೋಗೋ ಥರ ಐತೆ. ಅಂದರೆ ಹೋಗ್ಬೇಕು ಅನಿಸ್ತೈತೆ, ಬಟ್ ಹೋಗೋ ಥರ ಇಲ್ಲ. ಫುಲ್ ಓಪನ್ ಇಲ್ಲ ದಾರಿ ಯಾವುದು.
ಹಾಂ ಬನ್ರಿ. ಏ ಬಾರಲೇ ಹತ್ತಲೇ, ಏ ಬಾರಲೇ, ಬಾರಿಸ್ಬಿಡ್ತೀನಿ ಹತ್ತು ಸುಮ್ಮನೆ. ಅಲ್ಲಿ ಮುಂದೆ ಹೋಗಿ ಇನ್ನ ಫುಲ್ಲು. <laughs> ಸೈಡ್ ಬನ್ನಿ, ಈ ಕಡೆ ಬನ್ನಿ. ಅಲ್ಲೆಲ್ಲ ಏನು ಸಕ್ಕದಾಗೈತಲ್ಲ,
ಹೌದು,
ಅಲ್ಲೆಲ್ಲ ರೋಡ್ ಇರೋ ಥರ ಕಾಣಿಸ್ತೈತೆ. ಏನ
ನಾವೇ ನೋಡಿರ
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇಲ್ವ ರೋಡ್ ಥರ ಅಲ್ಲಿ?
ಇಲ್ಲ ಕಣ.
ಹ್ಞೂ ರೀ, ಐತ್ರಿ.
ಅಲ್ಲಿಗೆ ಹೋದ್ರೆ ಏನು ಡಿಫ್ರೆನ್ಸ್ ಕಾಣಿಸಲ್ಲ ಗಾಡಿ.
ಹೌದು, ನಾವು ಯಾವ ಕಡೆಯಿಂದ ಬಂದಿದ್ದು? ಈ ಕಡೆಯಿಂದನೇ ಬಂದಿದ್ದಲ್ಲ.
ಹಾಂ,
ಎಲ್ಲಿ ಬಂದ್ವೋ ಅಲ್ಲೇ ಹೋಗ್ಬೇಕು.
ಇಲ್ಲೊಂದು ಯಾವ್ದೋ ರೋಡ್ ಐತೆ, ಇರೋ ಬರೋ ರೋಡ್ಗೆಲ್ಲ ಹೋಗ್ಬೇಕು ಅನ್ಸ್ತೈತೆ. ಓ ಓ ಓ ಚಾರ್ಲಿ.
ಡಂಕಣಕ್ಕ ನಕ್ಕ
ಓ ಅಬ್ಬಾ,
ಯಾಕೆ? ಅಯ್ಯೋ, ನೆಗಡಿ ಆಗಿರೋದಕ್ಕೂ ಅದಕ್ಕೂ.
ಇದು ಮಾಡ್ತಿದ್ದೀರಾ?
ಹಾಂ, ಬೆಕ್ಕೂತು
ನೋಡಿ ಅಲ್ಲ,
ನಾನು ನೋಡಿರ್ಲಿಲ್ಲ. ಅವ್ವ. ಅಲ್ಲ, ನಾನು ಹೆದರ್ಬಿಟ್ಟೆ. ಅಯ್ಯಯ್ಯೋ, ಬೆಕ್ಕು ಬಾಯಿಗೆ ಬರ್ಸ್ಬಿಟ್ಟಿತ್ತು ಬಾಯ್. ಅದು ಮಲಗಿರೋದು ನೋಡೇ ಇಲ್ಲ ನಾವು. ಯಾಕ ಅಂಕಲ್ ಹತ್ರ ಹೋಗ್ತಾ ಇದೆಯಾ ಚಾರ್ಲಿ? ಮಳೆ ಬರ್ತಿದ್ರೆ ಚೆನ್ನಾಗಿರೋದಲ್ಲ ಒಂಚೂರು, ಬೇಡವಾ?
ಚೆನ್ನಾಗಿ.
ಹೂ ಓ ಗುಂಡಿ ಬೂಟ್ಸು ಸಿಗಾಕೋಬಿಡ್ತು.
ಯಾರು ಬರ್ತಿರ್ತಾರೆ? ಇಲ್ಲ ನಿಲ್ಸು ಗಾಡಿ, ಇಲ್ಲ ನಿಲ್ಸು, ನಡ್ಕೊಂಡು ಹೋಗೋಣ.
ಏ ಬರಲೇ, ಇಲ್ಲಿ ಮುಟ್ಟು ಬಾರಿಸ್ಬಿಡ್ತೀನಿ ನಿನಗೆ ಸುಮ್ ಬಂದ್ರೆ ಸರಿ. ಈ ಹುಡುಗಿನೋ ಎದ್ರ ಪುಕ್ಲಿ.
ಏ ಡೌನ್ ಐತೆ, ನಿಲ್ಸು ಕಲ್ಕಾಡು ಅನ್ನೋ ಆ ಕಡೆ ತಿರುಗಿಸಿ ನಿಲ್ಸಿ ಮಾಡ್ತಿದ್ದ.
ಸುಮ್ಮನಿದ್ರೆ ಸರಿ. ಸಿಕ್ಸ್ ಸಿಕ್ಸ್ ಏರು ಹಾಕೊಂಡೆ ಕ್ರೇಜಿ ಆಗೈತೆ ಮಾತ್ರ. ಅಲ್ಲೊಂದು ಡ್ಯಾಮ್ ಐತೆ. ನೀ ಏನು ಹೇಳ್ತೀಯ ಅದೇ ಮಾಡೋದು ನಾನು. ಹಾಂ ಹೇಳಿ dudes. Oh Charlie, how are you? ಹಾ, ಮೋಡ ಕವಿದಿದ್ರೆ ಇನ್ನೂ ಸಖತ್ತಾಗಿರೋದು. ಬಿಸ್ಲತ್ತಿದ್ರೆ ಮೋಡ ಬರಲಿ ಅನ್ಸುತ್ತೆ, ಮೋಡ ಬಂದರೆ ಬಿಸ್ಲತ್ಲಿ ಅನ್ಸುತ್ತೆ. ಏನು ಮಾಡೋದು?